ಹ್ಞೂ ಹಲೋ, ಜಲ್ದಿ ಜಲ್ದಿ ಬರ್ರಿ, ಟೈಮ್ ಆಗೈತಿ. ಹ್ಞೂ ಎಲ್ಲ ರೆಡಿ ಮಾಡ್ಕೊಂಡ ನಾನು ಅಲ್ಲೇ ಹೋಗೋಣ್ರಿ. ಅಲ್ಲಿ ಲಾಸ್ಟ್ ಟೈಮ್ ಹೋಗಿದ್ದೇವಲ್ಲ. ಹ್ಞೂ ಅಲ್ಲೇ ಬಂದ್ಬಿಡ್ರಿಪ್ಪ. ಏನಿಲ್ಲ, ಗ್ಲಾಸು ಇಲ್ಲ, ಚಾ ಕುಡಿ ಕಪ್ ಇರ್ತಾವಲ್ಲ ಅವ್ನು ತೊಗೊಂಬರ್ರಿ ನೀವು. ನಾ ಎಲ್ಲ ವ್ಯವಸ್ಥೆ ಇಟ್ಕೊಂಡಿರ್ತಾನೆ. ನಾನು ಏನು ಮಾಡೇನಿ ಹೇಳು, ಒಂದು ಸ್ಪ್ರೈಟ್ ಬಾಟ್ಲಿ ಅಂದು ಅಷ್ಟು ತೆಗ್ದ ನಾನು ಸ್ಪ್ರೈಟ್ ಅದ್ರೊಳಗೆ ಹಾಕಿಬಿಟ್ಟಾನೆ. ಅದೊಂದು ಬೀರ್ ಬಾಟ್ಲಿ ಒಂದು ಇಟ್ಕೊಂಡ್ ಬಂದ್ಬಿಡ್ರಿ. ಹಾಂ ಜಲ್ದಿ ಬರ್ರಿ, ಮತ್ತೆ ವೇಟ್ ಮಾಡಿಸ್ಬೇಡ್ರಿ. ಪಟ್ನ ಪಟ್ನ ಬಂದ್ಬಿಡೋಣ. ಹಾಂ ಹಾಂ ಏನು ಕತ್ತಲ ನಿಂದಿರ್ಸಿ ಭಾಳ ತಾತ್ ಬರ್ರಿ, ಇನ್ನೂ ಬರೋವಲ್ರ. ದೌಡ್ ಬಂದಾನೆ.
ಏನಮ್ಮ ಕತ್ತಲ ನಿಂತ್ಬಿಟ್ಟಿಯಲ್ಲ?
ಏ ಬರ್ರಿ, ಇಲ್ಲೇ ನಿಂತಾನೆ, ನಿಮ್ಮ ಕಣ್ಣಿ ಕಾಣವಲ್ಲ. ಬಂತ ಹುಲಿ
ಏ ಬಂದ್ ಹುಲಿ ಐತಿ.
ಬಂದಾನ ಬಂದಾನ.
ದೌಡ್ ಹೋಗುನ್ರಪ್ಪ ಮುಗಿಸ್ಕೊಂಡ. ಲಾ ಲಾಸ್ಟ್ ಟೈಮ್ ಇತ್ತ ಬನ್ನಿ ಅಲ್ಲೇ ಮಾಡೇನಿ ಬರ್ರಿ.
ಎಲ್ಲಿ ಮಾಡಿ ಜಗ? ಇಲ್ಲ.
ಏ ಮಾರಯ್ಯ, ಅಲ್ಲಿ ಜಗ ಭಾಳ ಡೇಂಜರ್ ಐತೆ ಅಲ್ಲಿ. ಅಲ್ಲೇ ಮತ್ತು ಹೋಗುದ್ ಮಾಡಿ ನೀನು.
ಏನಾಗಲ್ಲ ಬರೋ ಹೋಗೋಣ. ಮತ್ತೆ ಎಲ್ಲಿ ಐತಿ?
ಏ ನಡಿವು, ನಾವ ದೇವ್ ಇದ್ದಂಗ ಅದೇವಿ, ನಮ್ಮನ್ ನೋಡ್ರಿ ಏನೋ ಬರ್ತಾವ.
ಹಾ ಲೈಟ್ ಗೀಟ್ ಎಲ್ಲ ಹಾಕಿ ವ್ಯವಸ್ಥೆ ಮಾಡೇನಿ ಬರ್ರಿ.
ನೀನ್ ನೋಡ್ರಿ ಹಂಗೈತ್ ಬಿಡಪ್ಪ ಅವತಾರ.
ಲೈಟ್ ಹಾಕ್ಯಾನ ಬರ್ರಿಪ್ಪ.
ಹೋಗು ಬಾಲೆ ಮರಿ.
ನಾನು ಲಾಸ್ಟ್ ಟೈಮ್ ಮನ್ಯಾಗ ಗೊತ್ತಾಗಿತ್ತಲ್ಲ, ಅದ್ರ ಸಂಬಂಧ ಚಾ ಕುಡಿ ಕಪ್ತಾರ ನನ್ನ.
ಬರೋಬ್ಬರಿ ಬಂದಿ ಬಾಮ, ದೌಡ್ ಮುಗಿಸ್ಕೊಂಡ ದೌಡ್ ಹೋಗುಣ ಬಾ.
ಹ್ಮ್
ಮನ್ಯಾಗ ಗೊತ್ತಾಗಲ್ಲ ಮಾಡವ ಏನ.
ಹೌದು, ಮತ್ತ ಮನ್ಯಾಗ ಗೊತ್ತಾದ್ರ ಸಂಗೀತ ಗೊತ್ತಾಗ ಇಲ್ಲಿ.
ಬರ್ರಿ ಬರ್ರಿ.
ಹಾ, ಇದ ಜಗನಪ್ಪ
ಹ್ಮ್ ಇದ ಜಾಗ.
ಇದು ಜಗ
ಅಡ್ಡಿಲ್ಲಪ್ಪ, ಒಂದಿಟ್ ಜಗ ಒಂದಿಟ್ಟು ಐತಿ.
ಓ ಟಚ್ ಆಗಿತ್ತು ನೋಡ,
ಓ
ದೌಡ್ ಮುಗಿಸ್ ಏಮೋ ದೌಡ್ ಮುಗಿಸ್ಕೊಂಡ್ ಹೋಗುಣ ಮಾವ ಇದನ್ನ.
ಟೊಮ್ ಅಂದಿತ್ತ.
ನೋಡ್ರಿಪ್ಪ, ಒಂಬತ್ತು ಇಪ್ಪತ್ತೈದು ಆಗೈತೆ.
ಹನ್ನೆರಡರೊಳಗೆ ಹೋಗೋಣ.
ಹನ್ನೆರಡು ಹೋಗುಣ.
ಹನ್ನೆರಡರ ಮ್ಯಾಗ ಡೇಂಜರ್ ಐತಿ ಅದಕ್ಕೆ.
ಏ ದೌಡ್ ತೊಗೊಂಡ್ ಹೋಗುಣ ತುರುಮ್ಮ.
ಮನ್ಯಾಗ
ಮನಿಂದ ಫೋನ್ ಬರ್ತಾವ ಮತ್ತ.
ಇಡು ತಮ್ಮ, ಇಡದನ ಕೋಡಿದ ಆರ್ಧ ಗಿಡ ಹಿಡಿಬೇಡ, ಏಟಾಕತಿ.
ಹೋಗೋಣ.
ಇದೇನಮ್ಮ ಏನಿದೆ ಸ್ನ್ಯಾಕ್ಸ್ ಏನಿದೆ? ಏನು ಸ್ನ್ಯಾಕ್ಸ್ ಅಂತಿ ಏನು ಮನ್ಯಾಗಿಂದ ಉಳ್ದಿದ್ದು ಬಳ್ದು ತೊಗೊಂಬಂದ್ ಕಾಸ ನಮ್ಮ ಮಾವ ಏನು ಜಗ ಒಂದ್ ವ್ಯವಸ್ಥೆ ಮಾಡ್ತಾನು, ರೊಕ್ಕ ಗಿಕ್ಕ ಎಲ್ಲ ಹಾಕಿ ನಾವ ತೊಂಬ್ರು ಪಾರ್ಟಿ ಅಂತ ಮತ್ ನಮ್ಮ ಮಾವ ತೊಗೊಂಬಂದ್.
ಏ ಗೋ ಮರ, ರಾತ್ರಿ ಎಲ್ಲಿ ಏನು ಸಿಗಂಗಿಲ್ಲ. ಎಷ್ಟು ಯಾವ ಮಾಡ್ತಾನೋ ಊರಾಗ ಗೆಳೆಯಾರ ಅಂತ ಕಾಸು
ಏನಮ್ಮ ಎಲ್ಲ ಹುಡುಗರು ಫೋನ್ ಹಚ್ಚಿ ಓಡಾಡಿಸ್ಬಿಡೋ ನೀನ, ಮತ್ತು ನೀ ಹಿಂಗ್ ಮಾಡ್ತಿಪ್ಪ.
ಅಲ್ಲೇ ಹೇಳ ಕಸಿದ್ನ್ಯಾ, ಅವು ಬಂದಿರ್ಕಿಲ್ಲ, ಅದ್ರ ಸಂಬಂಧ ತಂದಂತ ತೋರಪ್ಪ.
ಹ್ಮ್ ಆಯ್ತು ತೋರಮ್ಮ, ದೌಡ್ ವ್ಯವಸ್ಥೆ ಮಾಡಿ ನಾವು ದೌಡ್ ಮನಿಗ್ ಹೋಗ್ಬೇಕು.
ಇದ್ದಿದ್ರ ಆಗ ಸ ಹಾ ಆಟ ಕುಡಿ
ಜಗಾನು ಸುಮಾರು ಐತಿ ಅಂತೀರಿ ನೀವು, ನೋಡೋಣ.
ತಗೋ. ಬಿಸಿಲು ಹೊಡ್ಕೊಂಡ್ ಬಂದಾರ ನೋಡಿದ
ಯಾಕೂಪ ಇಡು ಅಟ್ಕ ಜಲ್ದಿ.
ಗಿಡಾಕತ್ತಂತ ತಗೋ ಆಟ.
ಆಟ ದೌಡ್ ದೌಡ್ ಮುಗಿಸಮ್ಮ.
ಹ್ಞೂ
ಇಲ್ಲ ನೀವು ಹೊಡೆದಿ ಇದನ್ನ
ಇಷ್ಟ ಐತ್ ನೋಡಪ್ಪ. ದಬಾಶ್ ಕುಡ್ದ ಎದ್ದ ಹನ್ನೆರಡರೊಳಗೆ ಹೋಗುಣ್ರಿ ಮತ್ತ.
ಚಾ ಕುಡಿ ಕಪ್ಪ ಸ್ವಲ್ಪ ಸ್ವಲ್ಪ ಬರ್ತೈತೆ ಮಾವ ಇದು.
ಏನ್ ಹೊಡ್ಯಾಡ್ತೀವಿ? ಕುಡಿ ತೋರಿ. ಏ ಸ್ಪ್ರೈಟ್ ನಾನು ಬೀಳ್ತೈತಿ ನೋಡಪ್ಪ.
ಹ್ಞೂ
ತೋರ್ ತೋರ್ ಜಲ್ದಿ ಜಲ್ದಿ ತೋರಿ ತೋರಿ.
ಅಗರ ಅಗರ ಅಗರ
ಅಣ್ಣ ಕ್ಯಾಶ್ ಹೋಗ್ಲಿ
ತಡಿಪ್ಪ.
ಮಾವ
ಕ್ಯಾಶ್
ಚಾಶ್ ಚಾಸ್ ಚಾಸ್
ಚಾಯ್
ಲೇ ಕುಡಿ ಕುಡಿ
ಒಳಗೆ ಹೊಡ್ದಾನಪ್ಪ.
ಚಾಯ್ ಆರಾಮ್ ಹೊಡಿನಿ.
ಫುಲ್ ಕುಡಿ.
ಓ ಹಗರ್ಕ.
ಏನು ಕೊಡು ಕೊಡು ಸ್ನ್ಯಾಕ್ಸ್ ಕೊಡು ಅವಂಗ. ಆರಾಮ್ ತಗೋ ಮತ್ತು ಆರಾಮ್ ತಗೋನಿ. ಏ ಏ ಅಗರ ಅಗರ ಇಲ್ಲಿ ಅಗರ ಅಗರ ಅಗರು ಅಗರು ತಮ್ಮ. ಅದಕ್ಕ ದಿನ ಕುಡಿ ಅಂತ ಹೇಳೋದು ನಿಮಗ. ಎಂದಾರ ಒಂದ್ ದಿವ್ಸ ಕುಡ್ರ ಹಿಂಗ ನೋಡಿದ
ನೀವು ನೋಡು ಮಾರಾಯ, ಮನ್ಯಾಗ ಇವತ್ತೆ ಸುಂಕಾಸ್ ಬಂದ್ ನಾನು.
ಪಕ್ಕಾ ಸಾಧು ಆಗಿ ಬಂದಾನಮ್ಮ.
ನೀವೇನಪ್ಪ ಸಾಚ ಇದ್ದಂಗ ಎಲ್ಲ
ಮತ್ತ ಹಂಗೆ ಇರ್ಬೇಕು ತಗೋ. ನೋಡಲ್ಲ ನಮ್ಮ ಹುಲಿ
ನಂಗಂತ್ರ ಸಾಕಪ್ಪ, ಒಂದ್ ಕೈ ತಡಿ ಹೋಗ್ಬರ್ತಾನ.
ಇಟ್ಟ ಕುಡಿದಕ್ಕ
ಏ ಬರ್ತಾನ ಬರ್ತಾನ.
ಕುಡ್ದಕ್ಕೆ ಒಂದ ಕೊಡಾಕತ್ತಲ್ಲ ಮೋಯನ್ನ.
ಸ್ಪ್ರೈಟ್.
ನಮ್ಮಂಗ ಅದು ಫುಲ್ ಹೊಡೆದ್ ಹಿಡಿದಿದ್ರೆ ಹೆಂಗ ಅಂತೀವ.
ಅಯ್ಯೋ ಯಪ್ಪ, ಜಸ್ಟ್ ಏನು ದಾಟ್ತೀವಪ್ಪ. ನಿಮ್ಮ ಮಕ್ಕಳಿಗೆ ಹೇಳೋದು ಬೇಡ, ದಾಟಿ ಹೋದ್ರತ್ ಮನಿ ಕಡೆ. ಅಯ್ಯೋ ಲೇ ನಾ ಹೊಕ್ಕನೇನು ನಮ್ಮ ಮನ್ಯಾಗ ದಾರಿ ಕಾಯ್ತತ್ತ ಬೋನಸ್ತಾರೇನು ಒಂಬತ್ತೂರಿ ಅಂದ್ರ.
ಇದ ನೋಡಿ ನಾಟಕ.
ಸಾಹೇಬ ಸಾಹೇಬ ಇನ್ನೂ ಒಂದ್ ಐತಿ ಖಾಲಿ ಮಾಡ್ಬೇಕ
ಏ ನಾವಲ್ಲಿಯಪ್ಪ, ನಿಮ್ ಕೂಡ ಕುಂತಾರ ಮನ್ಯಾಗ ಕಾರ್ಮಲ್ ತಗೋತಾರ, ನಾವ್ ಅಲ್ಲಿ ನೀವು ಹೊಡ್ರಿ, ನಾವ್ ಹೊಕ್ಕನ್ಲಿಪ್ಪ.
ಮಾವ. ಮಾವ
ಏ ಬಾಡ್ವ
ಏ ನಾವಲ್ಲಿಯಪ್ಪ.
ನೀವೇನ್ ಏಟ್ ನೈಂಟಿಗ್ನ ಔಟ್ ಆದಲ್ಲ ಮಾವ.
ಕುಡ್ದಲ್ಲ ಮಗ, ಕೊಡ್ಬೇಕಂತ ಅಂತ ಹೋದ.
ಮಾವ
ಹ್ಮ್
ಐತಲ್ಲ ಅವ ಹೆದಿರಿ ಓಡಿಗ್ಯಾನ ಮನೆಗೆ.
ಹಾ
ಆ ಈಗ ಹೋಗ್ಬಾರ ದಾರ್ಯಾಗ ಎಲ್ಲಾರು ಮಕ್ಕೋತಾರಂತೆ ಕಾರಣಕ್ಕ ದೌಡ್ ಹೋಗಿ ಕೂಡ್ಸಿರನ್ ಮಾವ.
ಒಕ್ಕಲೆ
ಕುಕ್ಲ್ಯಾನ ಮಾವ.
ಹೌದ್ ನೋಡ್ಲೆ, ಹೌದ್ ಬರ್ತಾನೆ.
ಏನೋ ಅಂಟಮ್ಮ. ಹೋಯ್ ಬಾ ಹೋಯ್ ಬಾ.
ಒಳಗ ತ್ರಾಸ ಆಕತಿ.
ಊರ್ ಊರ್ ಎಲ್ಲಾರು ಅಷ್ಟ ಮಾದಷ್ಟ ನಿಮ್ಮ ಅಷ್ಟ್ ಯಾರು ಕುಡ್ಯಾರ ಇಲ್ಲ ಅವ್ರು. ಸ್ನ್ಯಾಕ್ಸ್ ನೋಡಿದ್ರೆ ಖಾಲಿ ಹಾಕಿ ಬಂತು. ಇರ್ಲಿ, ಇದು ಅಷ್ಟಕ್ಕಂದ್ರೆ ಬರೋಬ್ಬರಿ ಆಕ್ಕೈತಿ ಅದು. ಮಾವ ನಾನು ನೀನು ಇಬ್ರು ಕೂಡ ಖಾಲಿ ಮಾಡಿಬಿಡ್ನದನ್ನ. ಇಬ್ರು ಎಲ್ಲಾರು ಹೋದ್ರು, ನಾನು ಇಬ್ರು ಹೊಡಿನು ಭಾಳ ಐತೆ ಇನ್ನು.
ಮಾವ ಮಾವ
ಯಪ್ಪ, ಏನೋ ಆಡ್ತದ ರಾಮ. ಅವ್ವ,
ಯಾಕೆ ಯಾಕೆ ಮಾವ ಅಗರ್ಕೆ ಬಾರ ಯಾಕೆ?
ಏನೋ ನೋಡಿನಿ ಮರ.
ಆ
ಅವ್ವ, ಏನೋ ನೋಡಿನಿ.
ಏನಮ್ಮ ನಮ್ಮನ್ನ ಮೂರು ಮಂದಿ ಬಿಟ್ಟು ಏನು ಇಲ್ಲ ಇಲ್ಲಿ.
ನಾ ಮೂರ ಮಂದಿ
ಏ ಮಾವ ಹಾಕೋಬಾರ ಎಬ್ಬಿಸ್ಬಿಡ್ತೀನಿ.
ಯಾರೋ ನೋಡಿನ.
ನೀವು ಎದಕ್ ಹೋದಮ್ಮ ಮತ್ತ?
ಓಡಾಕತ್ತಲ್ಲ ಅದ. ಹೋಗ್ಲಿ.
ಎಲ್ಲಾರು ಬರೇ.
ಅವ್ವ, ಏ ಅವ ಅಲ್ಲಿ ಹೋಗ್ಯಾನ, ನೋಡ್ಕೊಂಬರೋಗ್ಲಿ, ಎಲ್ಲಿ ಹೋಗ್ಯಾನ ನೋಡ್ಕೊಂಬರೋಗ್ಲಿ.
ಇನ್ನೂ ಬಂದಿಲ್ಲ ಅಮ್ಮ.
ಹೋಗ.
ನೋಡ್ಕೊಂತ ನೋಡ್ಕೊಂಡ್
ಅಗರ್ ಬೇದಿಗಿದ್ದೆ ಅಗರ್
ತಡ್ಕೊ ತಡ್ಕೊ.
ಸ್ಟಡಿ ಇರಪ್ಪ, ನೋಡ್ಕೊಂಬರ ಪಟ್ನ ಹೋಗ, ಪಟ್ ಪಟ್ ಹೋಗ್ಬೇಕ ನೀ.
ಏ ನಾ ನಾ ಏ ತಡ್ಕೊ, ನಾ ಪರ್ಫೆಕ್ಟ್
ಅದಕ್ಕ ಹೋಗ, ಅದಕ್ಕ.
ಮತ್ತು ಹ್ಮ್ ನನ್ ಕುಂಬಡ ಕಾಮಿಡಿ ಮತ್ತು ಮತ್ತು ಹ್ಮ್ ಏ ಮುತ್ತು ನಾನು ಕೂಡ ಕಾಮಿಡಿ ಮಾಡ್ಬೇಡ ಮನೆ. ಆಮೇಲೆ ಹೋದು ನಾನು ನಿನ್ನಿಂದ ಮುತ್ತು ನನಗ ಹಿಂದಿಂದ ಓಡಾಡೋದಕ್ಕೆ ಹಾ ಅಲ್ಲೋ ನನಗ ಹ್ಮ್ ಅಂತ ಇಲ್ಲ ನಾನು. ನೀವು ಮತ್ತೆ ಯಾವ ಓಡಾಡ ಹಿಂದ? ಏ ನನಗ ಇವ್ರು ಹೆದರ್ಕೊಂತ ಹೊಂಟಾರಲ್ಲ ಮತ್ತೆ ನಮ್ಮನ್ನ ಇಬ್ಬರಿಗೆ. ಏ ಮತ್ತೆ ನನಗ ಹೊಡಿತೀಯಲ್ಲ, ನಾನು ನಿನಗೆ ಯಾಕೆ ಬಂದ್ರ? ಹಾ ಮುತ್ಯ ನನಗ ಹೊಡಿತೀಯಲ್ಲ ಮತ್ತು ನಾನು ಏನು ಹೊಡೆದಾಡೋದು ಬೇಡ. ನಾವು ಕರ್ಕೊಂಬ ಕುಡಿಸಿ ನಮಗ ಹೆದರ್ಸಾಕತ್ತಾನ. ನಾವು ಹೋಗ್ಬಿಡಂಬ ಮನೆಗೆ, ಅವ ಏನ್ರ ಆಡ್ಕೊಂತ ಹೋಗ ಬಾ. ಅಗರ್ಕೆ ಹೋಗ ಮುತ್ತು.
ಈ ಮಕ್ಕಳು ಹತ್ತವ್ರ ಅಲ್ಲಿ ಅವ್ರ ಅಲ್ಲಂಗ ಇದ್ರಾಗ ಹೋಗ್ತಾರ, ನೋಡ್ಕೊಂಡ್ ಬರ್ತಾನ ತಡಿ ಅವ್ರು. ಅಯ್ಯವ್ವ.
ಮತ್ತು ಎಲ್ಲಿ ಹೋದ್ರಲ್ಲೇ? ಯಾವ್ದಾತದ ಗಡಗಪ್ಪ. ಮತ್ತು ಮಕ್ಕಳ ನಾನು ಕೊಡೋದು ನಾಟಕ ಮಾಡಿದ್ರಿ, ಕರ್ಕೊಂಬಂದ್ ಕುಡ್ಸೇನಿ. ಬರ್ಲಿ ಮುಂದ. ಕರದ್ರ ಮಕ್ಕಳು ಹೆದರಿ ಹೊಡಕಾರ, ಮತ್ ಹಿಂದ ಮುಂದ ನನ್ನ ಕಳಿಸ್ತಾರ ಮಂಗ್ಯಾನ. ಏ ಎಲ್ಲಿರ ಬರ್ಲಿ, ಇನ್ನೂ ಭಾಳ ಐತ್, ಬರ್ಲಿ ಬರ್ಲಿ ಬರ್ರಿ. ಲೇ.